ಎಲ್ರಿಗೂ ನಮಸ್ಕಾರ. ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಹಸು ಬಗ್ಗೆನೇ ಮಾತಾಡಕ್ಕೆ ಬಂದಿದ್ದೀನಿ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ರೈತರಾಗಿರ್ಬೋದು, ಫಾರ್ಮ್ಗಳಾಗಿರ್ಬೋದು, ಹಸು ಕರು ಹಾಕಿದ ಮೇಲೆ ಕಸ ಬೀಳಲ್ಲ ಅಥವಾ ಶತ್ತೆ ಬೀಳಲ್ಲ, ಅದೊಂದು ತುಂಬ ಪ್ರಾಬ್ಲಮ್ ಆಗಿದೆ ಸ್ನೇಹಿತರೆ. ಅದು ನಾವು ಆ ಥರ ತಡೆಗಟ್ಟಕ್ಕೆ, ಆ ಒಂದು ಹಸು ಕಸ ಏನು ಬೀಳಲ್ಲ ಅದನ್ನು ನಾವು ತಡೆಗಟ್ಟಕ್ಕೆ ಮುನ್ನೆಚ್ಚರಿಕೆಗಳು ಏನು ನಾವು ಕ್ರಮ ಕೈಗೊಳ್ಳಬೇಕು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಬನ್ನಿ ವಿಡಿಯೋಗೆ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ ನೀವು ಹಸುಗಳನ್ನ ಏನು ಪರ್ಚೇಸ್ ಮಾಡ್ಕೊಂಡ್ ತರ್ತೀರಿ, ನಾನು ಹಿಂದೆ ವಿಡಿಯೋದಲ್ಲಿ ಹೇಳ್ದಂಗೆ ಅಟ್ಲೀಸ್ಟ್ ಒಂದು 21 ದಿವಸದ ಮುಂಚೆ ನೀವು ಹಸು ತರಬೇಕು. ತಂದಾದ್ಮೇಲೆ ನೀವು ಹಸುಗೆ ಅತ್ಯುತ್ತಮವಾದ ಗುಣಮಟ್ಟದ ತಿಂಡಿ ಕೊಡಬೇಕು, ಜೊತೆಗೆ ಮಿನರಲ್ ಮಿಕ್ಸ್ಚರ್ ಕೂಡ ಆ್ಯಡ್ ಮಾಡ್ಬೇಕು ನೀವು. ಅದಾದ್ಮೇಲೆ ಒಳ್ಳೆ ನೀರು ಕುಡಿಸ್ಬೇಕು ಸ್ನೇಹಿತರೆ. ಯಾಕೆ ಅಂತಂದ್ರೆ ನೀರು ಬಹಳ ಪ್ರಾಮುಖ್ಯತೆ. ಟ್ಯಾಂಕಿಗಳು ಇರ್ತವೆ, ಆ ಟ್ಯಾಂಕಿಗಳು ನಾವು ನೀಟಾಗಿ ತೊಳೆದಿರಲ್ಲ, ಪಾಚಿ ಕಟ್ಟಿರ್ತದೆ. ಆ ಪಾಚಿ ನೀರ ದನಗಳಿಗೆ ಕುಡಿಸ್ಬಾರ್ದು. ನೀವು ಆ ಟ್ಯಾಂಕಿಗೆ ಸುಣ್ಣ ಇರುತ್ತಲ್ಲ, ಆ ಸುಣ್ಣನ ನೀವು ಬಳಿಬೋದು. ಅದ್ರ ಬಳಿದು ಅದ್ರಲ್ಲಿ ಬರೋಂಥ ನೀರು ಕ್ಯಾಲ್ಸಿಯಂ ನೀರಾಗಿರುತ್ತೆ, ಕ್ಯಾಲ್ಸಿಯಂ ಚೆನ್ನಾಗಿರುತ್ತೆ ನೀರಲ್ಲಿ. ಅದರಿಂದ ನೀವು ಒಳ್ಳೆ ನೀರನ್ನು ಕೊಡಿ, ಜೊತೆಗೆ ಒಳ್ಳೆ ಆಹಾರನೂ ಕೊಡಬೇಕು. ನೀವು ಗಬ್ದಸ ಅಂದ್ಬಿಟ್ಟು ಸುಮ್ಮನೆ ಮೇವು ಹೆಂಗ್ ಬೇಕಂಗ್ ಹಾಕೋದು, ಯಾವ ಟೈಮ್ಗೂ ಒಂದ್ಸತಿ ಹಾಕೋದು, ಹಾಲು ಕೊಡ್ತಾ ಇಲ್ವಲ್ಲ ಅಂದ್ಬಿಟ್ಟು, ಮತ್ತೆ ಅದನ್ನ ನೀವು ನೀಟಾಗಿ ಮೇಯಿಸ್ಬೇಕು. ಒಳ್ಳೆ ಜಾಗದಲ್ಲಿರೋಂಥ ಹುಲ್ಲನ್ನು ತಂದು ಕೊಡ್ಬೇಕಾಗತ್ತೆ ಸ್ನೇಹಿತರೆ. ಯಾಕೆ ಇದೆಲ್ಲ ಹೇಳ್ತಾ ಇದೀನಿ ಅಂದ್ರೆ, ಈಗ ಉದಾಹರಣೆಗೆ ಒಂದು ಮನೇಲಿ ಯಾವುದೋ ಒಂದು ಪ್ರೆಗ್ನೆಂಟ್ ಲೇಡಿ ಇರ್ತದೆ, ಪ್ರೆಗ್ನೆಂಟ್ ಅವ್ರು ಇರ್ತಾರೆ ಮನೇಲಿ, ಅವ್ರಿಗೆ ಎಷ್ಟು ನೀವು ನೀಟಾಗಿ ಆ ಪ್ರೆಗ್ನೆಂಟ್ ಲೇಡಿನ ನೀವು ನೋಡ್ಕೋತೀರಾ, ಅದೇ ತರ ಹಸುನು ಕೂಡ ನೀವು ನೋಡ್ಕೋಬೇಕಾಗುತ್ತೆ. ಯಾಕೆ ಅಂತಂದ್ರೆ ಆ ಹಸುನು ಕೂಡ ನಮ್ಮಂತೆ ಅಂತ ನಾವು ಯಾವತ್ತು ಭಾವಿಸ್ತೀವಿ, ಅವತ್ತು ನಮಗೆ ಹಸು ಬಹಳ ಬೆನಿಫಿಟ್ ಅನ್ನು ಕೊಡ್ತವೆ. ಈ ತರ ತೊಂದರೆಗಳು ಆಗಲ್ಲ. ಇನ್ನ ನೀವು 21 ದಿವಸ ಹಸ ತರ್ತೀರಿ, ನೀಟಾಗಿ ಮೇಂಟೈನ್ ಮಾಡ್ತಾ ಇರ್ತೀರಾ. ಕರು ಹಾಕೋಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಾಗೋಗುತ್ತೆ ಸ್ನೇಹಿತರೆ. ಕೆಲವರು ಒಂದ್ ಸ್ವಲ್ಪ ಅನುಭವ ಇದ್ರೆ ಗೊತ್ತಾಗುತ್ತೆ, ಕೆಚ್ಚಲಿಗೆಲ್ಲ ಹಾಲು ಬಂದಿರುತ್ತೆ, ಏನ್ ತೊಟ್ಟಿರುತ್ತಲ್ಲ ತೊಟ್ಟಿಗೆಲ್ಲ ಹಾಲು ಆಲ್ರೆಡಿ ಇಳ್ಕೊಂಡಿರುತ್ತೆ. ಮತ್ತೆ ಹಿಂದಗಡೆ ಬೆನ್ನಿನ ಹತ್ರ ಹಿಂದಗಡೆ ಏನ್ ಬಾಲ ಇದೆಯಲ್ಲ, ಬಾಲದ ಎರಡು ಸೈಡ್ನು ಕೂಡ ಹಳ್ಳಾಗಿರುತ್ತೆ. ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ, ಅದು ಯಾವ್ದಾದ್ರು ಒಂದು ಗಬ್ದಸ ನಮಗೆ ಸಿಕ್ಕಿದ್ರೆ ಅದ ನೀವು ಯಾವ ತರ ಅದು ಹಳ್ಳಾಗಿರುತ್ತೆ ಅಂತ ಅದನ್ನು ಕೂಡ ತೋರಿಸ್ತೀವಿ. ಮತ್ತೆ ನೀವು ಹಸುಗೆ ಕರ ಹಾಕೋ ಒನ್ ಡೇ ಮುಂಚೆ ಕ್ಯಾಲಪ್ ಜೆಲ್ ಅಂತ ಒಂದು ಜೆಲ್ ಬರುತ್ತೆ, ಅದು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಇಲ್ಲ ಸ್ಕ್ರೀನ್ ಶಾಟ್ ನಾನು ಅದೊಂದು ಫೋಟೋ ಹಾಕಿರ್ತೀನಿ ಸ್ನೇಹಿತರೆ. ಅದನ್ನ ನೀವು ಕುಡಿಸ್ಬೇಕಾಗುತ್ತೆ. ಒಂದ್ ದಿವ್ಸಕ್ಕೆ ಮುಂಚೆನಾರು ಕುಡಿಸಿ, ಅಥವಾ ನಿಮಗೆ ಗೊತ್ತಾದ್ರೆ ಕರು ಹಾಕ ಓಡಾಡ್ತೈತೆ ಹಸು, ಸ್ವಲ್ಪ ಗೊತ್ತಾಗುತ್ತೆ ಹಸು ನೀಟಾಗಿ ಮನಗಲ್ಲ, ಆ ಕಡೆ ಈ ಕಡೆ ಓಡಾಡ್ತಾ ಇರ್ತದೆ, ಅವಾಗ್ಲೂ ಕೂಡ ನೀವು ಅದೊಂದು ಕ್ಯಾಲಪ್ ಜೆಲ್ನ ಕುಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಜೊತೆಗೆ ಕರು ಹಾಕಿದ ಮುಂಚೆ ನೀವು ಕ್ಯಾಲಪ್ ಜೆಲ್ ಕುಡಿಸ್ತೀರಿ, ಮತ್ತೆ ಕರು ಆಗ್ತದೆ. ಕರು ಹಾಕ್ದಾಗ ನೀವು ಫಸ್ಟು ಸ್ವಲ್ಪ ಉಗುರು ಬೆಚ್ಚಗಿರೋಂಥ ನೀರನ್ನ ಹಸುಗೆ ಕುಡಿಸ್ಬೇಕು ಸ್ನೇಹಿತರೆ. ಹಸುಗೆ ಕುಡಿಸ್ಬಿಟ್ಟು ಹಸು ಮುಂದೆ ನೀವು ಮೇವು ಹಾಕ್ಬೇಕು. ನಿಮ್ಮ ಹತ್ರ ಒಣ ಮೇವಿದ್ರೆ ಒಣ ಮೇವು ಹಾಕಿ, ಇಲ್ಲ ಒಂದ್ ಸ್ವಲ್ಪ ತಿಂಡಿ ಇದ್ರೆ ತಿಂಡಿ ಹಾಕ್ಬೇಕು. ಯಾಕೆ ಅಂತಂದ್ರೆ ಸ್ನೇಹಿತರೆ, ಕೆಲವರು ಏನ್ ಮಾಡ್ತೀವಿ ನಾವು, ಹಸುಗಳಿಗೆ ತಿಂಡಿ ಕೊಡಲ್ಲ, ಹೊಟ್ಟೆ ತುಂಬಾ ಊಟ ಕೊಡಲ್ಲ, ಏನೋ ಹೊಟ್ಟೆ ಒಳಗೆ ಕಳ್ಳು ಇನ್ನೂ ಸಟ್ಟಾಗಿರಲ್ಲ ಅಂತೆ ಅದಂತಿದಂತೆ ಅಂತ ಅನ್ಕೋತೀವಿ. ಇಲ್ಲ, ಅವ್ರಿಗೆ ಹೊಟ್ಟೆ ಹಸ್ತಿರ್ತದೆ. ಅವಾಗ ಒಂದ್ ಸ್ವಲ್ಪ ನೀರ್ ಕುಡಿಸ್ಬಿಟ್ಟು ಒಂದ್ ಸ್ವಲ್ಪ ಒಣುಲ್ಲ ನೀವು ಅದಕ್ಕೆ ನೀವು ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ಸ್ವಲ್ಪ ಹೊಟ್ಟೆಗೆ ಅದು ಏನಾದ್ರು ತಿನ್ಬೇಕಾಗುತ್ತೆ. ಜೊತೆಗೆ ಮನೆ ಮದ್ದು ಮಾಡ್ಕೋಬೇಕು ಅಂದ್ರೆ ನೀವು ಆಲೂಗೆಡ್ಡೆಗಳಿದ್ರೆ ಒಂದು 5-6 ಆಲೂಗೆಡ್ಡೆ ಕಟ್ ಮಾಡಿ ಅದು ಕೊಡ್ಬೋದು. ಬೆಲ್ಲ, ಅತಿ ಹೆಚ್ಚು ಬೆಲ್ಲ ಕೊಡ್ಬೇಕು ಸ್ನೇಹಿತರೆ ಕರು ಹಾಕಿದ ತಕ್ಷಣನೇ. ಅದು ಎಷ್ಟು ತಿನ್ಸೋದು ಬೇಕಾದ್ರೆ ಒಂದು ಅರ್ಧ ಕೆಜಿ ಇದ್ರೆ ಅರ್ಧ ಕೆಜಿನೂ ತಿನ್ಕತದೆ ಅಂದ್ರೆ ಕೊಡಿ, ಏನ್ ಸಮಸ್ಯೆ ಇಲ್ಲ ಬೆಲ್ಲನ. ಜೊತೆಗೆ ನೀವು ಬೆಂಡೆಕಾಯಿ ಇದ್ರೆ ಬೆಂಡೆಕಾಯಿ ಕೊಡ್ಬೋದು. ಮತ್ತೆ ಲೋಳ್ ಸರ ಅಂತ ಬರುತ್ತೆ, ಆ ಲೋಳ್ ಸರನು ಕೊಡ್ಬೋದು. ನೀವು ಕೊಟ್ಟಾಗ ಹಸುಗೆ ಏನಾಗುತ್ತೆ, ಒಂದ್ ಸ್ವಲ್ಪ ಹೊಟ್ಟೆಗೆ ದಿಂಡಾಗುತ್ತೆ, ಅಂದ್ರೆ ಹೊಟ್ಟೆ ತುಂಬ್ಕೊಳ್ಳುತ್ತೆ, ನೀರ್ ಕುಡಿತದೆ. ಅವಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಕಸ ಹೊರಗಡ್ಲಿಕ್ಕೆ ಬರಕ್ ಸ್ಟಾರ್ಟ್ ಆಗುತ್ತೆ, ಬರುತ್ತೆ. ಅದು 24 ಅವರ್ಸ್ ಟೈಮ್ ಇರುತ್ತೆ, ಬರುತ್ತೆ ಸ್ನೇಹಿತರೆ, ಆ ತರ ಇರ್ತದೆ. ಅದರಿಂದ ನೀವು ಬಹಳ ಒಂದು ಯೋಚನೆ ಮಾಡಿ ಈ ಹಸುನ ಸಾಕ್ಬೇಕಾದ್ರೆ ಪ್ರತಿಯೊಂದನ್ನು ತಿಳ್ಕೊಂಡು ನೀವು ಮುಂದುವರಿಬೇಕಾಗುತ್ತೆ. ಈ ತರ ಒಂದು ಸಮಸ್ಯೆ ಬಂದಾಗ ನೀವು ಏನೇನ್ ಮಾಡ್ಬೇಕು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನನಗೆ ಗೊತ್ತಿರೋಂಥದ್ದು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.